ನಾಚಿಕೆ ಬಿಟ್ರ nikhil kumaraswamy? ಮೂರು ಸಲ ಸೋತ್ರು ಮತ್ತೆ ಚುನಾವಣೆ. ಸಿದ್ದು ವಿರುದ್ಧ ಸೊಲ್ಲೆತ್ತೋಕೆ ಯಾರು nikhil? ಒಂದಲ್ಲ ಎರಡಲ್ಲ, ಒಟ್ಟು ಮೂರು ಮೂರು ಸಲ ಸೋತ್ರು nikhil ಮತ್ತೆ ಚುನಾವಣೆಗೆ ಸ್ಪರ್ಧೆ ಮಾಡೋ ಮಾತುಗಳನ್ನಾಡ್ತಿದ್ದಾರೆ. ನಾವು ಸೋತಿದ್ದೇವೆಯೇ ಹೊರತು ಸತ್ತಿಲ್ಲ ಅಂತ ಹೇಳುತ್ತಿದ್ದಾರೆ. ನಾನು ಮನೆಯಲ್ಲಿ ಕೂರುವವನಲ್ಲ ಅಂತ ಹೇಳುತ್ತಿದ್ದಾರೆ. ಇಷ್ಟೇ ಆಗಿದ್ರೆ ಪರವಾಗಿರ್ಲಿಲ್ಲ. ಅಪ್ಪ ಮತ್ತು ತಾತನ ಸಪೋರ್ಟ್ ನೋಡಿಕೊಂಡು ಈ ರಾಜ್ಯದ ಸಿಎಂಗೆ ಟಕ್ಕರ್ ಕೊಡೋ ಮಟ್ಟಿಗೆ ಬೆಳೆಯುತ್ತಿದ್ದಾರೆ. ಹಾಗಾದ್ರೆ ಯಾರಿ nikhil? ಮಾಜಿ ಪ್ರಧಾನಿ ಮೊಮ್ಮಗನ ಅಥವಾ ಮಾಜಿ ಸಿಎಂ ಮಗನ? ಈ ಟ್ಯಾಗ್ಲೈನ್ ಬಿಟ್ರೆ ಇವರ ಸಾಧನೆ ಏನು? ಇವರನ್ನ ಚನ್ನಪಟ್ಟಣದ ಜನ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಗೆಲ್ಲಿಸ್ತಾರ? ಕುಮಾರಸ್ವಾಮಿ ಮತ್ತು nikhil ಹಗಲುಗನ್ಸು ಹೇಗಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹಗಲುಗನ್ಸು, ಬರೀ ಹಗಲುಗನ್ಸು ಕಾಣ್ತಿದ್ದಾರೆ. ಜೆಡಿಎಸ್ ನ ಕೇಂದ್ರ ಸಚಿವ hd kumaraswamy ಮತ್ತು ಇವರ ಮಗ nikhil kumaraswamy ತಾವೇನೋ ಕಡಿದು ಗುಡ್ಡೆ ಹಾಕ್ತೀವಿ, ಸರ್ಕಾರವನ್ನ ಕಿತ್ತು ಹಾಕ್ತೀವಿ ಅನ್ನೋ ರೇಂಜ್ಗೆ ಮಾತನಾಡ್ತಿದ್ದಾರೆ. ಆದ್ರೆ ಇವರ ಅಬ್ಬರ, ಆರ್ಭಟ, ಪೌರುಷ, ಪುಂಗಾಟ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೋಡಿದ್ದೀವಲ್ಲ. ನೂರ ಇಪ್ಪತ್ಮೂರು ಟಾರ್ಗೆಟ್ ಇಟ್ಟು ಅಟ್ಲೀಸ್ಟ್ ಇಪ್ಪತ್ಮೂರು ಸೀಟ್ ಕೂಡ ಗೆಲ್ಲೋದಕ್ಕಾಗ್ಲಿಲ್ಲ. ತಿಣುಕಾಡಿ ಗೆದ್ದಿದ್ದು ಕೇವಲ ಹತ್ತೊಂಬತ್ತು ಸೀಟು. ಈಗ ಅದರಲ್ಲೂ ಒಂದು ಕಡಿಮೆಯಾಗಿ ಹದಿನೆಂಟಕ್ಕೆ ಇಳಿದಿದೆ. ಇಷ್ಟೆಲ್ಲ ಆದ್ರೂ ನಿನ್ನೆ ಚನ್ನಪಟ್ಟಣದಲ್ಲಿ ಕೃತಜ್ಞತಾ ಸಭೆ ನೆಪದಲ್ಲಿ ಸೋಲಿನ ಆತ್ಮಾವಲೋಕನ ಮಾಡಿಕೊಂಡು ಕುಮಾರಸ್ವಾಮಿ ಮತ್ತು nikhil congress ಮತ್ತು siddaramaiah ವಿರುದ್ಧ ಹರಿಹಾಯ್ದಿದ್ದಾರೆ. ಇತ್ತ ಮೂರಕ್ಕೆ ಮೂರು ಸಲ ಸೋತಿರೋ nikhil ಬಿಟ್ಟಿ ಪೌರುಷಕ್ಕೇನು ಕಡಿಮೆ ಇರಲಿಲ್ಲ. ಅದರಲ್ಲೂ ಅಪ್ಪ ತಾತನ ಹೆಸರಲ್ಲಿ ರಾಜಕೀಯವಾಗಿ ಚಿಗುರಿಕೊಳ್ಳೋದಕ್ಕೆ ನೋಡ್ತಿರೋ nikhil ಸಾಧನೆ ಜೀರೋ. ಹೀಗಿದ್ರು ಸಿಎಂ siddaramaiah ಸವಾಲ್ ಹಾಕೋದೇನೋ, ಕೊಂಕು ಮಾತನಾಡೋದೇನೋ. ಹಾಸನದಲ್ಲಿ ಇದೇ ಡಿಸೆಂಬರ್ ಐದರಂದು siddaramaiah ಬೆಂಬಲಿಗರು ಸಿದ್ದು ಸ್ವಾಭಿಮಾನಿ ಜನಾಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಜನಾಂದೋಲನ ಕಾರ್ಯಕ್ರಮಕ್ಕೆ ಎರಡು ಲಕ್ಷಕ್ಕೂ ಹೆಚ್ಚು ಜನರನ್ನ ಸೇರಿಸಿ ಹಾಸನ ಜಿಲ್ಲೆಯಲ್ಲಿ congress ಮತ್ತು siddaramaiah ಬೃಹತ್ ಶಕ್ತಿ ಪ್ರದರ್ಶನಕ್ಕೆ ಸಜ್ಜಾಗಿದ್ದಾರೆ. ಇದರಿಂದ ಉರ್ಕೊಂಡಿರೋ nikhil ಈ ಸಮಾವೇಶದ ಬಗ್ಗೆ ಕೊಂಕು ಮಾತನಾಡಿದ್ದಾರೆ. ಸ್ವಾಭಿಮಾನದ ಸಮಾವೇಶವನ್ನ siddaramaiah ಯಾವ ಪುರುಷಾರ್ಥಕ್ಕೆ ಮಾಡಿಸುತ್ತಿದ್ದಾರೋ ಗೊತ್ತಿಲ್ಲ. ಸರ್ಕಾರದ ಸಾಧನೆಗಳನ್ನ ರಾಜ್ಯದ ಜನ ಪ್ರಶ್ನಿಸುತ್ತಿದ್ದಾರೆ. ಸರ್ಕಾರದ ವೈಫಲ್ಯಗಳನ್ನ ಮುಚ್ಚಿ ಹಾಕಲು ಅವರು ಸಮಾವೇಶ ಮಾಡುತ್ತಿರಬಹುದು ಅಂತೇಳಿದ್ದಾರೆ. ಅಷ್ಟೇ ಅಲ್ಲ, bjp ಮತ್ತು jds ಪಕ್ಷಗಳಿಗಿಂತ ಜಾಸ್ತಿ ತಮ್ಮದೇ ಹೈಕಮಾಂಡ್ಗೆ ತಮ್ಮ ಸಾಮರ್ಥ್ಯದ ಸಂದೇಶ ನೀಡಿ ಸಿಎಂ ಕುರ್ಚಿ ಗಟ್ಟಿ ಮಾಡಿಕೊಳ್ಳುವ ಯೋಜನೆ ಮಾಡಿದ್ದಾರೆ ಅಂತೇಳಿ nikhil ಟೀಕಿಸಿದ್ದಾರೆ. ಹಾಗಾದ್ರೆ ರಾಜ್ಯ ರಾಜಕಾರಣದಲ್ಲಿ ಯಾರು ಈ nikhil? ಸಾಮಾನ್ಯರ ಮಗನಾಗಿದ್ರೆ ಮೂರು ಸಲ ಸೋತ್ ಮೇಲೂ ನಾಲ್ಕನೇ ಸಲ ಸ್ಪರ್ಧೆಗೆ ಸಜ್ಜಾಗುತ್ತಿದ್ರ? ಹೀಗೆ ಸಿಎಂ siddaramaiah ಬಗ್ಗೆ ಕೊಂಕು ಮಾತನಾಡಿರೋ nikhil ಯಾರು? ಆಫ್ಟರ್ ಆಲ್ ಮೂರು ಸಲ ಸೋತಿರೋ ಓರ್ವ ಸಾಮಾನ್ಯ. ಇವರಪ್ಪ ಇವರ ತಾತ ಏನೇ ಪೊಲಿಟಿಕಲ್ ಅಲ್ಲಿ ಶೈನ್ ಆಗಿರಬಹುದು, ಅದು ಅವರ ಐಡೆಂಟಿಟಿ. ಆದ್ರೆ nikhil ಸಾಧನೆ ಏನು, ಐಡೆಂಟಿಟಿ ಏನು? ಅಪ್ಪ ತಾತನನ್ನ ಅಡ್ಡ ಇಟ್ಕೊಂಡು ರಾಜಕೀಯವಾಗಿ ಬೆಳೆಯೋದಕ್ಕೆ ನೋಡದ. ಮೂರು ಸಲ ಸೋತ್ ಮೇಲೂ ನಾನು ಸುಮ್ಮನೆ ಕೂರಲ್ಲ, ಮತ್ತೆ ಚುನಾವಣೆಗೆ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳುತ್ತಿದ್ದಾರೆ. ಓರ್ವ ಸಾಮಾನ್ಯರ ಮಗನಾಗಿದ್ರೆ nikhil ಹೀಗೆ ಮೂರು ಸಲ ಸೋತ್ ಮೇಲೆ ನಾಲ್ಕನೇ ಸಲ ಎಲೆಕ್ಷನ್ಗೆ ನಿಲ್ಲೋದಕ್ಕೆ ಸಾಧ್ಯವಾಗ್ತಿತ್ತ? ತಾತ ಅಪ್ಪ ಕೂಡಿಟ್ಟ ಹಣಬಲದಿಂದಾಗಿ ಮತ್ತೆ ಎಲೆಕ್ಷನ್ಗೆ ನಿಲ್ಲೋ ಕನಸು ಕಾಣ್ತಿದ್ದಾರೆ. nikhilಗೆ ಅಂತ ತಾಕತ್ತೆ ಇದ್ರೆ ಸ್ವಂತ ಪಕ್ಷ ಕಟ್ಟಿ ಗೆದ್ದು ತೋರಿಸಲಿ, ಅಥವಾ ಬೇರೆ ಪಕ್ಷಕ್ಕೆ ಹೋಗಿ ಗೆದ್ದು ತೋರಿಸಲಿ.
ತಾತ ನೆಟ್ಟ ಆಲದ ಮರದ ಕೆಳಗೆ ಜೋಕಾಲಿ ಆಡೋದಲ್ಲ ಅಂತೇಳಿ ಜನ ಮಾತನಾಡ್ಕೊಳ್ತಿದ್ದಾರೆ. ಇನ್ನ siddaramaiah ತಮ್ಮ ಕುರ್ಚಿ ಉಳಿಸಿಕೊಳ್ಳೋದಕ್ಕೆ ಹಾಸನದಲ್ಲಿ ಸಮಾವೇಶ ಮಾಡಲು ಹೊರಟಿದ್ದಾರಾ? ಹಾಗಾದ್ರೆ ಕುಮಾರಸ್ವಾಮಿ ತಮ್ಮ ವಿರುದ್ಧದ ಪ್ರಕರಣಗಳ ತನಿಖೆ ಆಗ್ಬಾರ್ದು ಅಂತೇಳಿ bjp ಗೆ ಸಪೋರ್ಟ್ ಮಾಡ್ತಿದ್ದಾರಾ? ತಮ್ಮ ಕೇಂದ್ರ ಸಚಿವ ಸ್ಥಾನದ ಕುರ್ಚಿ ಉಳಿಸಿಕೊಳ್ಳಲು bjp ನಾಯಕರು ಅವಮಾನಿಸಿದ್ರು ದೋಸ್ತಿಗೆ ಅಂಟಿಕೊಂಡು ಕೂತಿದ್ದಾರಾ ಕುಮಾರಸ್ವಾಮಿ ಅಂತೇಳಿ congress ನಾಯಕರು ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ತಮ್ಮ ಪುತ್ರನನ್ನ ಮತ್ತೆ ಚನ್ನಪಟ್ಟಣದಲ್ಲಿ ನಿಲ್ಲಿಸಿ ಅನುಕಂಪದ ಆಧಾರದ ಮೇಲೆ ಗೆಲ್ಲಿಸಿಕೊಳ್ಳೋದಕ್ಕೆ ಕುಮಾರಸ್ವಾಮಿ ಭರ್ಜರಿ ಪ್ಲಾನ್ ಮಾಡಿದ್ದಾರೆ. ಆ ಪ್ಲಾನ್ ಹೇಗಿದೆ ಗೊತ್ತಾ? ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ನಂಬರ್ ಒನ್, ಮೂರು ಸಲ ಸೋತ ಅನುಕಂಪ ಗಿಟ್ಟಿಸಿಕೊಳ್ಳೋದು. nikhil ಇದುವರೆಗೂ ಒಟ್ಟು ಮೂರು ಚುನಾವಣೆಗಳಲ್ಲಿ ಸೋತಿದ್ದಾರೆ. ಹೀಗೆ ಸೋತಿರೋದನ್ನೇ ಅನುಕಂಪದ ರೀತಿಯಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಗಿಟ್ಟಿಸಿಕೊಳ್ಳಲು hdk ಮತ್ತು nikhil ಪ್ಲಾನ್ ಮಾಡಿದ್ದಾರೆ. ನಿನ್ನೆ ತಮ್ಮ ಸೋಲಿನ ಬಗ್ಗೆ ಚನ್ನಪಟ್ಟಣದಲ್ಲಿ ಮಾತನಾಡಿರೋ nikhil, ನಿಮ್ಮ ಪಾದಗಳಿಗೆ ನಮಸ್ಕರಿಸಿ ಕೇಳ್ತೇನೆ, ನನ್ನ ಮೇಲೆ ಅನುಮಾನ ಪಡಬೇಡಿ. ಅನಿರೀಕ್ಷಿತವಾಗಿ ಈ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಿದ್ದೇನೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸೋತಿದ್ದೆ, ಇತ್ತೀಚೆಗೆ ವಿಧಾನಸಭಾ ಚುನಾವಣೆಯಲ್ಲೂ ಕೆಲವು ಕಾರಣಗಳಿಂದ ಸೋತಿದ್ದೇನೆ ಅಂತ ಹೇಳಿದ್ದಾರೆ. ಇದು ಚನ್ನಪಟ್ಟಣದ ಜನರನ್ನ ಭಾವನಾತ್ಮಕವಾಗಿ ಸೆಳೆಯುವ ಯತ್ನ ಅಲ್ಲದೆ ಮತ್ತೇನೂ ಅಲ್ಲ. nikhilರನ್ನ ಚನ್ನಪಟ್ಟಣದಿಂದ ಅಖಾಡಕ್ಕಿಳಿಸಬೇಕು ಅನ್ನೋದು ಅನಿರೀಕ್ಷಿತವಂತೂ ಅಲ್ವೇ ಅಲ್ಲ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ bjp ಜೊತೆ ದೋಸ್ತಿ ಮಾಡಿಕೊಂಡಾಗಲೇ nikhil ಚನ್ನಪಟ್ಟಣದ ಸ್ಪರ್ಧೆ ಫಿಕ್ಸ್ ಆಗಿತ್ತು. ಆದ್ರೆ ಸಿಪಿ ಯೋಗೇಶ್ವರ ಅಡ್ಡ ಇದ್ದಿದ್ರಿಂದ ಅದನ್ನ ಹೇಳಿಕೊಂಡಿರ್ಲಿಲ್ಲ. ಇನ್ನ ಒಂದೊಮ್ಮೆ ಚನ್ನಪಟ್ಟಣದ ಬೈ ಎಲೆಕ್ಷನ್ ಅಲ್ಲಿ nikhil ಗೆದ್ದಿದ್ರೆ ಇವರನ್ನ ಹಿಡಿಯೋಕಾಗ್ತಿತ್ತ? ಕೊನೆ ಕ್ಷಣದಲ್ಲಿ ನಿಂತರು nikhil ಗೆದ್ದ. ಇದು nikhil ಶಕ್ತಿ ಸಾಮರ್ಥ್ಯ, ಇದು nikhil ತಾಕತ್ತು ಅಂತೇಳಿ ದಳಪತಿಗಳು ಪುಂಗುತ್ತಿರ್ಲಿಲ್ವೇ? ನಂಬರ್ ಟೂ, nikhil ರಾಜ್ಯ ಪ್ರವಾಸಕ್ಕೆ ಪ್ಲಾನ್. nikhilರನ್ನ ಸಕ್ರಿಯ ರಾಜಕೀಯಕ್ಕೆ ಕರೆತರಬೇಕು ಅನ್ನೋದು ಕುಮಾರಸ್ವಾಮಿ ಅವರ ಒತ್ತಾಸೆ. ಆದ್ರೆ ಪ್ರತಿ ಸಲ nikhilರನ್ನ ನಿಲ್ಲಿಸಿದಾಗಲೂ ಕುಮಾರಸ್ವಾಮಿ ಹೇಳೋ ಕಾಮನ್ ಡೈಲಾಗ್ ಕಾರ್ಯಕರ್ತರ ಒತ್ತಡ ಹೆಚ್ಚಾಯ್ತು, ಹೀಗಾಗಿ nikhilನನ್ನ ನಿಲ್ಲಿಸಬೇಕಾಯ್ತು ಅಂತ. ಕುಮಾರಸ್ವಾಮಿ ಅವರು ಇಂಥ ನವರಂಗಿ ನಾಟಕವನ್ನ ಅದ್ಯಾಕೆ ಆಡ್ತಿದ್ದಾರೆ? ಈಗ nikhil ಮೂರನೇ ಸಲ ಸೋತಿದ್ದಾರೆ. ಹೀಗಿದ್ರು nikhilರನ್ನ ಜೆಡಿಎಸ್ ಪಕ್ಷದಲ್ಲಿ ಹೀರೋ ರೀತಿ ಬಿಂಬಿಸಲಾಗ್ತಿದೆ. ಜೊತೆಗೆ ರಾಜ್ಯ ಪ್ರವಾಸ ಮಾಡಿಸಿ ಜೆಡಿಎಸ್ ಏನೋ ಕಡಿದು ಗುಡ್ಡೆ ಹಾಕುತ್ತೆ ಅನ್ನೋ ರೀತಿ ಬಿಂಬಿಸಲು ಕುಮಾರಸ್ವಾಮಿ ಪ್ಲಾನ್ ಮಾಡಿದ್ದಾರೆ. ಆ ಮೂಲಕ ಪಕ್ಷವನ್ನ ಬರೀ ಹಳೆ ಮೈಸೂರು ಭಾಗದಲ್ಲಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ವಿಸ್ತರಿಸಲು ಮುಂದಾಗಿದ್ದಾರೆ. ಆದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ದಳಪತಿಗಳು ಪಂಚರತ್ನ ರಥಯಾತ್ರೆ ಮಾಡಿದಾಗಲೇ ಜನ ಜೆಡಿಎಸ್ ಅನ್ನ ನಂಬಿರ್ಲಿಲ್ಲ. ಈಗ ಸೋತ ಮಗನನ್ನ ರಾಜ್ಯ ಪ್ರವಾಸಕ್ಕೆ ಕಳಿಸಿದ್ರೆ ಜನ ಮರಳಾಗ್ತಾರೆ ಅಂತ ಕುಮಾರಸ್ವಾಮಿ ಅದೇಗೆ ಭಾವಿಸಿದ್ರು ಅಂತ ಗೊತ್ತಾಗ್ತಿಲ್ಲ. ನಂಬರ್ ತ್ರೀ, ಕುಮಾರಣ್ಣನಿಗೆ ಮೂರು ಸಲ ಆಪರೇಷನ್ ಆಗಿದೆ. ಈ ಸಲದ ಚನ್ನಪಟ್ಟಣ ಬೈ ಎಲೆಕ್ಷನ್ ಅಲ್ಲೂ ಈ ಅಸ್ತ್ರವನ್ನ ಬಳಸ್ತಾರೆ ಅಂತೇಳಿ congress ನಾಯಕರು ತಿಳಿಸಿದ್ರು. ಇದರಿಂದ ತಾತನಿಗೆ ವಯಸ್ಸಾಯ್ತು, ಅಪ್ಪನಿಗೆ ಮೂರು ಸಲ ಆಪರೇಷನ್ ಆಗಿದೆ ಅನ್ನೋ ಭಾಷಣವನ್ನ ಕೈಬಿಟ್ಟಿದ್ರು. ಆದ್ರೆ ನಿನ್ನೆ ಈ ಬಗ್ಗೆ ಮಾತನಾಡಿರೋ nikhil, ಕುಮಾರಣ್ಣ ಅವರಿಗೆ ಮೂರು ಬಾರಿ ಆಪರೇಷನ್ ಆದ್ರೂ ಪಕ್ಷ ಉಳಿಸಲು ಹೋರಾಟ ಮಾಡ್ತಿದ್ದಾರೆ. ಏಕಾಂಗಿ ಹೋರಾಟಕ್ಕೆ ಬೆಂಬಲ ನೀಡಿದ್ದು ಇದೇ ಚನ್ನಪಟ್ಟಣ ತಾಲೂಕು. ಕುಮಾರಣ್ಣ ರಾಮನಗರ, ಚನ್ನಪಟ್ಟಣ ಎರಡೂ ಕಡೆ ಸ್ಪರ್ಧೆ ಮಾಡಿದ್ರು. ಎರಡೂ ಕಡೆ ಗೆದ್ದು ಕಾರ್ಯಕರ್ತರ ಒತ್ತಡಕ್ಕೆ ಮಣಿದು ಚನ್ನಪಟ್ಟಣವನ್ನ ಉಳಿಸಿಕೊಂಡ್ರು. ಎರಡು ಬಾರಿ ಕುಮಾರಣ್ಣನ ಅನುಪಸ್ಥಿತಿಯಲ್ಲಿ ಚುನಾವಣೆ ಮಾಡಿ ಗೆಲ್ಲಿಸಿದ್ದೀರಿ. ಇಂದು ಕೂಡ ಹಳ್ಳಿ ಹಳ್ಳಿಗಳಿಂದ ಬಂದು ಬೆಂಬಲ ಕೊಟ್ಟಿದ್ದೀರಿ. ನಿಮ್ಮ ಸಹಕಾರ ಆಶೀರ್ವಾದ ಹೀಗೆ ಇರ್ಲಿ ಅಂತೇಳಿ nikhil ಮನವಿ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಮೂರು ಸಲ ಸೋತಿರೋ nikhil ನಾನು ಸುಮ್ಮನೆ ಕೂರೋದಿಲ್ಲ ಅಂತ ಹೇಳುತ್ತಿರೋದಕ್ಕೆ? ಜನ ಪದೇ ಪದೇ ತಿರಸ್ಕರಿಸಿದ್ರು ಅಪ್ಪ ತಾತ ಕೂಡಿಟ್ಟ ಹಣದಲ್ಲಿ ಮತ್ತೆ ಚುನಾವಣೆ ಎದುರಿಸುತ್ತಾರ nikhil ಕುಮಾರಸ್ವಾಮಿ? ಅದರಲ್ಲೂ ಇವ್ರ್ಯಾವ ಸೀಮೆ ನಾಯಕ ಅಂತೇಳಿ siddaramaiah ಬಗ್ಗೆ ಟೀಕೆ ಮಾಡ್ತಿದ್ದಾರೆ.
ಇವರಿಗೆ ರಾಜ್ಯದ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಅದ್ಯಾಕೆ ಪ್ರಚಾರ ಕೊಡ್ತಾ ಇವೆ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.